ಬರ್ಪ ಸಂಗ್ಯಾ ಬಾಳ್ಯ ಯಾ ಸಂದ್ರೆ ಹಾಸಿ ಬಂದ್ರಿಪ್ಪ ಸೂರ್ಗೊಡ್ರೆ.
ಏ ಪೂಜಾರಿ,
ಹೇಳಪ್ಪ ಸಂಗನ.
ನಮ್ಮೋಡ್ ಕಾಯಿ ಹೊಡ್ ಕೊಡಪ್ಪ.
ಹರ ಹರ ಪಟ್ ಹರ ಹರ ಪಟ್. ತೋಗಳಪ್ಪನ ಕಾಯಿ.
ಹಾ ಕೊಡಪ್ಪ.
ಏನೋ ಗೆಳ ಬಾಣ ಕಾಯ ಕೇಳೋದಾಗಪ್ಪ.
ಪೂಜಾರಿ, ನಮ್ ಕಾಯಿ ಹೆಂಗ್ ಹೊಡ್ದಪ್ಪ?
ಹೇಳಪ್ಪ ಸಂಗನ. ನಿಮ್ಮ ಕಾಯಿ ಏನಪ್ಪ ಜಗದೇ ಗೊತ್ತೈತ್ಲ, ಆರು ತಿಂಗಳು ಹಂಗ, ಆರು ತಿಂಗಳು ಹಿಂಗ, ಆರು ತಿಂಗಳು ಚಲೋ ಐತಿ, ಆರು ತಿಂಗಳು ಸುಮಾರು ಐತಿ.
ಅಲ್ಲ ಇವನ ಏನ್ ಗಿತ್ತ ಸಂಗಣ್ಣ, ಆರ್ ತಿಂಗಳು ಚಲೋ ಆಗತ್ತ, ಆರ್ ತಿಂಗಳು ಸುಮಾರು ಆಗತ್ತ.
ಹಾ ಹಾ ಗೆಳ ಬಾಣ ನಮ್ಮ ಮನೆ ಬಾಜು ಆಕೈತಿ ಹೋಗುಣ ಅಂತಾಗು.
ಹಾ ಹೋಗಿ ನಡೀತ್ ನಾವು.
ಏ ಯಾಕೆ?
ಏನೇ ಪರಮ, ಇನ್ನು ಮುಂದೆ ನಾವಾದ್ರೂ ಬಸವನ ದೇವರಿಗೆ ನಮಸ್ಕಾರ ಮಾಡಿ ಅಮ್ಮ ನಾವಾದ್ರೂ ಹೋಗು ನಡಿವಾ.
ಅವ ನನ್ನ ಮಗಳ ಹೇಳವ. ಹಾ ಹೇಳವ. ಅವ ನನ್ನ ಮಗಳ ಬಸವಣ್ಣಗೆ ನಮಸ್ಕಾರ ಮಾಡಿ ಹೋಗುನ್ ಬಾರೇವ. ಹಲೋ ಪೂಜಾರಿ, ಹಚ್ಚ ಪಾಟ್ ಪರ್ಸಾದ ಪರ್ಸಾದ ಹಚ್ಚ ಮಗನ.
ಹೇಳ್ಬೇಮ್ಮ ತಗೋರ್ಬೇಮ, ಹಚ್ಕೋರ್ಬೇಮ, ಹಚ್ಕೋ ಹಚ್ಕೋಬೇ ಹಚ್ಕೋ.
ಏ ಹಚ್ಚ ಹಚ್ಚಾಳ ನನ್ನ ಮಗನ.
ಪೂಜಾರಿ ಇಲ್ಲಿ ಬಾ ನಡು. ಪರಮ ನೀ ಬಾ ಪರಮ. ಏನೇ ಪರಮ, ಅಮ್ಮ ಘಾತವಾಯ್ತಮ್ಮ, ಘಾತವಾಯ್ತು.
ಅವ ನನ್ನ ಮಗಳ ಏನ್ ಗಾತೈತೆವ?
ಅಮ್ಮ ಹೇಳುತ್ತನೇ ಕೇಳು.
ಅವ ನನ್ನ ಮಗಳ ಚಲೋ ಹಂಗ ಹೇಳವ.
ಆ ಪರಮ ಏನು ಘಾತವನಾದಿತ ಪರಮ ಕೇಳೆ ಕೊಳ್ಳಾಗಿನ ಸರಿ ಹೋದಿದ ಪರಮ.
ಅವ ಮಗಳ ಹ್ಯಾಂಗ ಹೋತೆ ಅವ್ವ?
ಅಮ್ಮ ಹೇಳುತ್ತನೇ ಕೇಳಮ್ಮ.
ಏನು ಘಾತವನಾದಿತೆ ಪರಮ ಕೇಳೆ ಕೊಳಾಗಿನ ಸರಿಗೋದಿತೆ ಪರಮ.
ಹತ್ತಿಂತ ಸರಿಗೆಲ್ಲ ಸೆರ ಬಂಗಾರ ಸರಿಗೆ ಪರಮ.
ಅಂತಿಂತ
ಹೇಳವ ಹ್ಯಾಂಗ
ಅಮ್ಮ ಹೇಳುತ್ತನೇ ಕೇಳು.
ಸರಿಗಲ್ಲೇ ಸೆರೆ ಬಂಗರೆ ಸರಿಗೆ,
ಮಾಡ್ದೇವ ನನ್ನ ಮಗಳ?
ಅಂತಿಂತ ಸರಿಗೆಲ್ಲ ಸೆರ ಬಂಗಾರ ಸರಿಗೆ ಪರಮ.
ಅಂತಿಂತ ಸರಿಗೆಲ್ಲ ಜರ ಸರಿಗೆ.
ಏನ್ ಮಾಡ್ದೇವ? ಹೆಂಗ್
ಏನು ಗಾತವನಾದಿತಾಯ್ ಪರಮ ಕೇಳೆ ಕೊಳ್ಳಾಗಿನ ಸರಿಗೋದಿದ ಪರಮ.
ಪರಮ
ಏನ್ ನೋಡ್ದೇವ, ಹೆಂಗ್ ಇಟ್ಕೊಂಡಿದ್ದೇವ?
ಏನು ಘಾತವನಾದಿತೆ ಪರಮ ಕೇಳೆ ಕೊಲಾಗಿನ ಸರಿಗೋದಿತೆ ಪರಮ
ಗಂಡ ಹಿರಿಯನ ಮುಂದ ಏನು ಹೇಳಲೆ ಬಂಡ ಪರಮ.
ಗಂಡ ಈರನೆ ಮುಂದ ಏನು ಹೇಳಲು ಬಂಡಾಯೆ.
ಏನ್ ಹೇಳ್ದೇವ ಯಾವ ನನ್ನ ಮಗಳ?
ಇರ್ಪಾಕ್ಷಿ ಬಸವಂತ ಕೇಳಿದರೇನು ಹೇಳಲೆ ಪರಮ.
ವೀರಪಕ್ಷಿ ಬಚವಂತ
ಏನ್ ಹೊಡೆದೇವ?
ಕೇಳಿದರೇನು ಹೇಳಲು
ಏನು ಗಾತವನಾದಿತಾಯ್ ಪರಮ ಕೇಳೆ ಕೊಳ್ಳಾಗಿನ ಸರಿ ಹೋದಿದ ಪರಮ.
ಅವು ತಂಗಿ ಹೆಂಗ್ ಹೋತೇವ?
ಪರಮ.
ಅವು ತಂಗಿ ಹೆಂಗ್ ಕಳದೇವ ಒಟ್ಟ ಬಾಗಿಲಕ್ಕಂದ.
ಏನು ಘಾತವನಾದಿತೆ ಪರಮ ಕೇಳೆ ಕೊಳಗಿನ ಸರಿಗೋದಿತೆ ಪರಮ.
ಏನೇ ಪರಮ, ಅಮ್ಮ ನನ್ನ ಕೊರಳಲ್ಲಿರುವಂತಹ ಸೇರ ಬಂಗಾರ ಸರಗಿ ಕಳೆದು ಹೋಯ್ತು
ಅವು ತಂಗಿ ಹೇಳವ. ಹಾಯವ. ಅವು ನನ್ನ ಮಗಳ ಹೆಂಗ್ ಹೆಂಗ್ ಕಳ್ದೇವ ನನ್ನ ಮಗಳ? ಇನ್ನೇನ್ ಹೇಳ್ದೇವ ಇರಾನ್ ಬಂದ್ರ ಮನೆಗೆ?
ಪರಮ.
ಹಾಯವ.
ಇನ್ನು ಮುಂದೆ ನನ್ನ ಗಂಡ ಈರ ಕೇಳಿದ್ರ ಅಮ್ಮ ಅವರಿಗೆ ನಾ ಏನಂತ ಹೇಳಲಿ?
ಹಾ ಹಾಯವ. ಅವು ನನ್ನ ಮಗ ಹೇಳಂತ ಹೇಳ್ದೇವ.
ಇದು ಅಲ್ಲದೆ ಹಿರುಪಕ್ಷಿ ಬಸವಂತರ ಕೇಳಿದ್ರ ಪರಮ ಅವ್ರಿಗೆಲ್ಲ ನಾ ಏನಂತ ಹೇಳಬೇಕು?
ಹಾಯವ. ಹಾಯವ. ಅವು ತಂಗಿ ಹೇಳು ಮಾತಲ್ಲ ಯವ್ವ.
ಹೇಗಾದ್ರೂ ಮಾಡಿ ಅಮ್ಮ ನೀನಾದ್ರೂ ಪಾರ್ ಮಾಡ್ಬೇಕು ನೋಡಮ್ಮ.
ಹಾಯವ. ಅವು ಅವು ನನ್ನ ಮಗಳ ನನ್ನ ಕೈಯಾಗ ನೀ ಐತಿ ಅಂದ್ರೆ ಯವ್ವ ನಿನ್ನ ಯವ್ವ ಯಾ ಗುಡಿ ಪಾರ್ ಮಾಡ್ತೀನವ.
ಹಾ ಹಾ ಏನೇ ಪರಮ, ಹಾಗಾದ್ರೆ ಅಮ್ಮ ಈಗಮ್ಮ ನೀನು ನನ್ನ ಪಾರ್ ಮಾಡಬೇಕು.
ಹಾಯವ. ಹಾಯವ. ಅವು ನನ್ನ ಮಗಳ ಪಾರ್ ಮಾಡ್ತಾನಲ್ಲವ.
ಹೆಂಗಂದ್ರ ಅದೇ ತರ ಇರುವಂತಹ ಸರಿಗೆಯನ್ನು ನಾನು ನನ್ನ ತವ್ರ ಮನೆಗೆ ಹೋಗಿ ಮಾಡಿಸಿಕೊಂಡು ಬರ್ತೇನು.
ಹಾಯವ. ಹಾವು ನನ್ನ ಮಗಳ.
ಅಮ್ಮ ಈ ಮಾತಾ ನೀನು ಯಾರ ಮುಂದೆ ಹೇಳಬಾರ್ದು ನೋಡುವ.
ಅವು ನನ್ನ ಮಗಳ ಈ ಮಾತಾ ಯಾವ ನನಗೆ ಗೊತ್ತಾ, ನಿನಗ ಗೊತ್ತಾ?
ಹಾ ಹಾ.
ಈ ಕೂತ್ ಮಂದಿಗೆ ಅಟ್ಟ ಗೊತ್ತವ, ಈರಾನ್ಗ ಏರ್ ಪಕ್ಷಿಗೆ ಏನು ಹೇಳುದಿಲ್ಲ ಯಾವ.
ಒಟ್ಟ ಹೇಳುದಲ್ಲಲ್ಲ.
ಯಾವ ನೀನು ಒಂದ್ ನನ್ನ ಮಾತು ಕೇಳ್ತಂದ್ರ ನಾನು ಎಲ್ಲ ಆಟ್ಸ್ಕೊತ ನನ್ನ ಮಗಳ.
ಹಾ. ಏನೇ ಪರಮ, ಅಂದ್ರ ನಾನು ನಿನ್ನ ಮಾತು ಕೇಳ್ಬೇಕ?
ಹಾ ಅವು ನನ್ನ ಮಗಳ, ನಿನ್ ನಿನ್ನ ಮಾತು ನಾ ಕೇ ಕೇಳ್ತನ, ನನ್ನ ಮಾತು ನೀ ಕೇಳ್ಬೇಕವ.
ಹಾ ಹಾ, ಅಂದ್ರ ಈಗ ನನಗೂ ಒಂದ ಪ್ರಸಂಗ ಬಂದೈತಿ ಅಮ್ಮ, ನೀನು ನನ್ನ ಪಾರ ಮಾಡ್ತಿ.
ಹೌದವ? ಹೌದು ನನ್ನ ಮಗಳ.
ನಾಳೆ ನಿನಗೂ ಒಂದು ಏನಾದ್ರೂ ಪ್ರಸಂಗ ಬಂದರ
ಹೌದವ, ನಾನು ನೀ ಪಾರ್ ಮಾಡ್ಬೇಕಲ್ಲ ನನ್ನ ಮಗಳ.
ನಿನ್ನ ಮಾತು ನಾನು ಕೇಳಬೇಕಲ್ಲ.
ಹೌದ ಕೇಳ್ಬೇಕಲ್ಲ.
ಏನೇ ಪರಮ, ಕೇಳುವಂತ ಮಾತಿದ್ರ ಕೇಳ್ತನೋ, ಅಂತಿಂತ ಮಾತಿದ್ರ ಕೇಳಕ್ಕೆಲ್ಲ.
ಹಾ ಹೇಳವ. ಅವು ನನ್ನ ಮಗಳ ಭಾಳ ಒಳ್ಳೆ ಕೆಲಸದ ಮಾತೈತೆವ.
ಹಾ. ಹೌದು.
ಅದೇನು ಅಂತ ಅಂತ ಹೊಲಸ ಕೆಲಸ ಅಲ್ಲ, ಯಾವ ಕೇಳೋ ಮಾತೈತಿ ಕೇಳವ.
ಹಾ ಹಾ.
ನಿನ್ನ ಮಾತ್ರ ಇದ್ರೆ ಪಾರ್ ಮಾಡ್ತಂತೋ ನನ್ನ ಮಗಳ.
ಆಯ್ತಮ್ಮ, ನಿನ್ನ ಮಾತು ನಾನು ಕೇಳ್ತೇನಮ್ಮ.
ಆತೇವ ಕೇಳಬೇಕವ.
ನಡಿ ಹಂಗಾರ ಹೋಗೋಣ.
ಅವು ನನ್ನ ಮಗಳ.
ಹಾ ಹಾ.
ಯಾವ ನನ್ನ ಮಾತು ಕೇಳ್ತ ನನ್ನ ನಕ್ಕಿ ನೀ ಕೈಯ ಕೈ ವಚನ ಕೊಟ್ರೆ ಯಾವ ಇದನ್ನೆಲ್ಲ ಯಾರು ಸುದ್ದಿಲ್ದ ದಾಟಸ್ತನು.
ಹಾ ಹಾ ಹಾ.
ಕೈಯ ಕೈ ವಚನ ಕೊಡ್ಲಿಲ್ಲ ಅಂದ್ರೆ ಸುದ್ದಿಗೆ ಡಂಗರ ಹೊಡೆದು ಬಿಡ್ತಾನೆವ.
ಓ ಪರಮ, ಮೊದ್ಲ ನೀನ ಬೆಂಕಿ ಹಚ್ಚು ಪರಮದಿ.
ಹಾ ಯವ. ಯಾವ ನಾ ಯಾರನ್ನ ಮ್ಯಾಗಿನ ಮನೆ ಬರೀವ ಬರೇ ಕೀಟಾತನ ಮಾಡ್ಕೋತ ಅಡ್ಡಾಡ ಮೊಮ್ಮಗನ.
ಹೌದಾ?
ಹೌದವ.
ಮೊಮ್ಮಗ ಮೊಮ್ಮಗಳ
ಹೇ ಯವ್ವ ಮುದಿ ಮುದಿಕೆ.
ಮುದುಕಿ ಪರಮ, ಅಂದ್ರ ಈಗ ನನ್ನ ಮ್ಯಾಗ ನಿನಗೆ ವಿಶ್ವಾಸ ಇಲ್ಲ, ನಾನು ನಿನಗೆ ವಚನ ಕೊಡ್ಬೇಕಲ್ಲ.
ಹಾ ಯವ್ವ. ಹಾ ಯವ್ವ. ವಿಶ್ವಾಸ ಇಲ್ಲವ. ಆ ಕೊಡ್ಬೇಕಲ್ಲ ನನ್ನ ಮಗಳ.
ಹಿಡಿ ಬಂಗಾರ ವಚನ,
ಅವು ನನ್ನ ಮಗಳ. ಆಯ್ತು ಬಿಡ್ರಿ ನನ್ನ ಮಗಳ.
ಹೋಗು ನಡಿ ಬಂಗಾರ.
ಅವು ನನ್ನ ಮಗಳ ಹೋಗೋಣ ಬಾ ಯವ್ವ.
ಹೋ ಹೋ ನಾರಿ ಅವರಕ್ಕಿ ಎಲ್ಲಕ್ಕಿ ಮಾರಿ ಮಾರುವ ಒಳಕ್ಕಿ ನನ್ನ ಮುಂದೆ ಹಾಕೊಂಡು ಮೇಲೆ ನನ್ನ ಕೂನ ಕೊಟ್ಟ ಹೇಳುವಂತ ಆಗ್ಬಿಡು ನೋಡ.
ಆ ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ತಾರವಲ್ಲ.
ಹಲೋ ಬಿಡೋ ದಾರೆ ಬಿಡ ಬಿಡ ದಾರಿ ಹುಡುಗಟೆ ತರೆ ವಾಲಾಯ್.
ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ತಾರವಲ್ಲ.
ಬಿಡೋ ದಾರೆ ಬಿಡ ಬಿಡ ದಾರಿ ಹುಡುಗಟೆ ತರೆ ವಾಲಾಯ್.
ವಾತ ಏರಿ ಬಂದಿತೋ ನೆತ್ತಿ ಮ್ಯಾಲ ತಲೆಯ ಮ್ಯಾಲ. ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರವಲ್ಲ.
ಬಿಡೋ ದಾರೆ ಬಿಡ ಬಿಡ ದಾರಿ ಹುಡುಗಟೆ ತರೆ ವಾಲಾಯ್.
ಕಾಡ ಬ್ಯಾಡ್ರೆ ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ.
ಕಾಡ ಬ್ಯಾಡ್ರೆ ಕಾಡ ಬ್ಯಾಡ್ರೆ ಬೀಳುವೆ ಕಾಲೆ ಕಾಲಾಯ್.
ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ. ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡ ದಾರಿ ಬಿಡ ಬಿಡು ದಾರಿ ಹುಡುಗಟ ತರ ವಲ್ಲ.
ಬಿಡೋ ದಾರೆ ಬಿಡ ಬಿಡ ದಾರಿ ಹುಡುಗಟೆ ತರೆ ಲಾಯ್.
ಹೇಳ.
ಏನ್ ಬಣ್ಣ, ನಾನು ನೋಡ್ರೆ ಗಂಡೊಳಗರತಿ ಅತ್ತೆ ಮನೆ ಸೊಸಿ ತವ್ರ ಮನೆ ಹೆಣ್ಮಗಳು.
ಹಾ ಹಾ
ನಮ್ಮಂತ ಪರಸ್ತ್ರೀ ಹೆಣ್ಮಗಳನ್ನು ದಾರಿಲಿ ತರಬುದು ಚೆಲವಲ್ಲ.
ಹಾ
ಅದನ್ನೆಲ್ಲ ಏನ್ ಮಾಡ್ತಾರ, ಸುಮ್ಮನೆ ದಾರಿ ಬಿಡೋಂತಾರಾಗ್ರಿ.
ಏ ನಾರಿ, ನಿನ್ನ ಕೋಣ ಗೊತ್ತ ಹೇಳ್ದ ದಾರಿ ಬಿಟ್ಟು ನೋಡ.
ಹಾ ಹೌದ್ರಿ?
ಹಾ
ಹಾಗಾದ್ರೆ ಮೊದಲ ನಿಮ್ಮ ಕೋನ ಗುರ್ತ ಹೇಳ್ರಿ.
ನಿಮ್ಮ ಕೋಣ ಕೂಡ ಹೇಳ್ತಾರಾಗು,
ಇಲ್ಲಪ್ಪ, ನಿಮ್ಮ ಕೋನ ಗುರ್ತ ಹೇಳ್ರಿ.
ನಿಮ್ಮ ಕೋಣ ಗೊತ್ತ ಹೇಳುವಂತಾಗು, ನೀನೇ ಹೇಳ್ಬೇಕು.
ನಾನು ಹೇಳ್ಬೇಕು? ಹಾ ಹಾ, ನನ್ನ ಕೂನ ಗುರ್ತ ಹೇಳಿದ್ರ ನೀವು ದಾರಿ ಬಿಡ್ತೀರಿ.
ಹಾ ಹೌದೌದು, ಚಂದವಾಗಿ ಹೇಳು.
ಹಾಗಾದ್ರೆ ಹೇಳ್ತೇನೆ ಕೇಳ್ರಿ. ಹಾ, ಸಂಗನ್ನ ಕೇಳೋ ಚಿತ್ತ ಕೊಟ, ಸಂಗಪ್ಪನ್ನ ಕೇಳೋ ಚಿತ್ತ ಕೊಟ, ನನ್ನ ತವರ ಮನೆ ಬಯಲುವಾಡ ಗಂಡನ ಮೆಟಾಯ.
ಸಂಗನ್ನ ಕೇಳು ಚಿತೆ ಗೊಟ, ಸಂಗಪ್ಪನ ಕೇಳು ಚಿತೆ ಗೊಟ, ಎನ್ನ ತವರ ಮಣಿ ಬೈಲು ಅಡೆ ಗಂಡನ ಮೇಟಾಯೆ.
ಆ ಸಂಗನ್ನ ಕೇಳೋ ಚಿತ್ತ ಕೊಟ, ನೀನು ಸಂಗನ್ನ ಕೇಳೋ ಚಿತ್ತ ಕೊಟ, ನನ್ನ ತವರ ಮನೆ ಬಯಲುವಾಡ ಗಂಡನ ಮೆಟಾಯ.
ಸಂಗನ್ನ ಕೇಳು ಚಿತ ಗೊಟ, ಸಂಗನ್ನ ಕೇಳು ಚಿತ ಗೊಟ, ಎನ್ನ ತವರ ಮಣಿ ಬೈಲು ಅಡೆ ಗಂಡನ ಮೇಟಾಯೆ.
ಆ ಇರಪಕ್ಷಿ ಬಸವಂತ ಮಯದುರ, ಇರಪಕ್ಷಿ ಬಸವಂತ ಮಯದುರ, ಲಗ್ಲರೀರೆ ಆಗಬೇಕು ಪ್ರಾಣನಾಥ.
ಇರ ಪಕ್ಷಿ ಬಸವಂತ ಮಯೇ ದುಡ, ಇರ ಪಕ್ಷಿ ಬಸವಂತ ಮಯೇ ದುಡಾಯ್, ಲಗ್ಲೇರಿರ್ಯ ಆಗ್ಬೇಕು ಪ್ರಾಣಿನ ತಾಯೇ.
ಆ ಇರಪಕ್ಷಿ ಬಸವಂತ ಮಯದುರ, ಇರಪಕ್ಷಿ ಬಸವಂತ ಮಯದುರ, ಲಗ್ಲರೀರೆ ಆಗಬೇಕು ಪ್ರಾಣನಾಥ.
ಇರ ಪಕ್ಷಿ ಬಸವಂತ ಮಯೇ ದುಡ, ಇರ ಪಕ್ಷಿ ಬಸವಂತ ಮಯೇ ದುಡಾಯ್, ಲಗ್ಲೇರಿರ್ಯ ಆಗ್ಬೇಕು ಪ್ರಾಣಿನ ತಾಯೇ.
ಆ ಸಂಗನ್ನ ಕೇಳೋ ಚಿತ್ತ ಕೊಟ, ನೀನು ಸಂಗಪ್ಪನ್ನ ಕೇಳೋ ಚಿತ್ತ ಕೊಟ, ನನ್ನ ತವರ ಮನೆ ಬಯಲುವಾಡ ಗಂಡನ ಮೆಟಾಯ.
ಸಂಗನ್ನ ಕೇಳು ಚಿತ ಗೊಟ, ಸಂಗನ್ನ ಕೇಳು ಚಿತ ಗೊಟ, ಎನ್ನ ತವರ ಮಣಿ ಬೈಲುವಡೆ ಗಂಡ.
ಹಾ ಸಂಗ ಕೇಳು. ಆ ಇನ್ನು ಮುಂದೆ ಇರ್ಪಕ್ಷಿ ಬಸವಂದ್ರ ಬಂದು ನನಗೆ ಮೈದನಾಗಬೇಕು.
ಹಾ ಹಾ
ಆ ಲಗಳರೀರೆ ಬಂದು ನನಗೆ ಪ್ರಾಣಕಾಂತ ಆಗಬೇಕು. ನನಗೆ ಬಂದು ಗಂಗಾ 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 ಅಂತ ನೋಡ್ರಿ.
ಏನು ಗಂಗಾ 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 ನಾವು ಈ ಕೊತ್ಸವಲ್ಲಿ ಇರೋದು, ನೀವು ಬಂದು ಯಾಕೆ ಗಂಗಾ ಅಂತ ಹೇಳ್ತಾಗು.
ಹಾ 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 ಹೌದು ನೋಡ್ರಿ, ನನಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಲಗಳರ ಗಂಗಾ ಅಂತಾರು.
ಏನು ಗಂಗಾ ದಾರಿ ಬಿಟ್ಟು ಹೋಗು.
ಹಾ ಹಾ
ನನಗನು ಗೊತ್ತಾತು, ಈ ಕೂತ್ಸಭೆ ಗೊತ್ತಾತು, ದಾರಿ ಬಿಟ್ಟು ಹೋಗುವಂತ
ಹಾ ಹಾ ಅಲ್ಲ, ಇಷ್ಟೆಲ್ಲ ಕೂನ ಗುರ್ತಾ ಕೇಳಕ್ ಏನ್ರಿ ಸಮಾಚಾರ?
ಸಮಾಚಾರ ಐತದ.
ಹಾ ಹಾ
ನೀನು ಕೊನಗಳು ಹೇಳ್ತಾಗು.
ಇರ್ಲಿ, ನಿಮ್ಮ ಕೂನ ಗುರ್ತ ಹೇಳ್ರಿ ಹಾಗಾದ್ರ.
ಹಾ
ನನ್ನ ಕೂನ ಗುರ್ತ ಕೇಳ್ರಿ, ನಿಮ್ಮ ಕೂನ ಗುರ್ತ ಹೇಳ್ರಿ.
ಗಣೇಶ ಹೋಗ್ಬಿಡುವ
ಆಹಾ, ಗಂಡಸರ ಕೋನ ಗುರ್ತ ಏನು ಕೇಳ್ತೀರಿ?
ಹೋಗ್ಬಿಡುವ.
ಅಲ್ಲ, ನೀವು ಹೆಂಗ ಹೆಣ್ಮಕ್ಳ ಕೋನ ಗುರ್ತ ಕೇಳಿದ್ರಲ್ಲ, ನಿಮ್ಮ ಕೋನ ಗುರ್ತ ಹೇಳ್ಲಿ, ಮತ್ತೆ ಯಾರು ಅನ್ನೋದು ಗೊತ್ತಾಗ್ಬೇಕಲ್ಲ ನನಗ.
ಹಾ ಹಾ ಹೇಳಬೇಕಣ್ಣ?
ಹೇಳಬೇಕು.
ನನಗೂ ಬಂದು ಸಂಘ ಸಂಘ ಅನ್ನುತ್ತಾರೆ.
ಸಂಘ ಸಂಘ ಅನ್ನೋರು ಬಾಳ ಬಂದಿದ್ದಾರೆ ಇಲ್ಲಿ.
ಹಾ
ಕೋನ ಗುರ್ತ ಪೂರ್ತಿ ಹೇಳಿದ್ರೆ ಗೊತ್ತಾಗತ್ತೆ ನಮಗ.
ನನಗೆ ಬಂದು ಮೇಲ್ಮೇಲೆ ಸಂಘ ಸಂಘ ಅನ್ನುತ್ತಾರೆ.
ಹಾ, ಓಹೋ, ಮೇಲ್ಮಂಡಿ ಸಂಘ ಅಂದ್ರ ನೀವ?
ಹಾ ನಾನು
ಹಾ, ನಿಮ್ಮ ಕೋನ ಗುರ್ತ ನನಗಾದ್ರೂ ಗೊತ್ತಾಯ್ತು.
ಹಾ
ಇನ್ನು ಮುಂದೆ ನಾನಾದ್ರೂ ಹೋಗುತ್ತೇನೆ.
ತಡ ಆಯ್ತು ನೋಡಿ.
ಹಾ ಹಾ, ಸಂಘ ಚಂದಾಗಿ ಹೇಳಿ.
ಆಗಿದಿ ಸಿಂಗರ ಶೀಲಾವಂತಿ ಹನಿ ಮ್ಯಾಲ ಚಂದರ. ಎಲ್ಲಿ ಗೊಂಟಿದವ ಸರ ಆಗಿದಿ ಸಿಂಗಾರ, ಶೀಲಾವಂತಿ ಹನಿ ಮ್ಯಾಲ ಚಂದರ. ಸೌಕಾರ ಮಗಳಂಗ ಬಡವನ ನಿನಗೆಲಿ ದರಕಾರ. ಅಲಂಕಾರ ಸೌಕಾರ ಮಗಳಂಗ ಬಡವನ ನಿನಗೆಲ್ಲಿ ದರಕಾರ. ಹೇಳುವೇನ ಅದಕ್ಕೋಗಿ ಮಾಡುವೆ ನಮಸ್ಕಾರ. ಓ
ಏನೇ ಗಂಗಾ, ಏನೇ ಗಂಗಾ,
ಹಾ ಹಾ ಹಾ
ನೀನು ಸಿಕ್ಕೋ ಕೊಯ್ದು ಒಪ್ಪ ಬರ್ತಾಳೆ.
ಹಾ,
ನನ್ನ ಮುಂದೆ ನಾಲ್ಕು ಹೊಂಟ ಮೇಲೆ ನನ್ನ ಮನಸ್ಸಿಗೆ ಬಂದು ಇಟ್ಟು ಹೋಗುವಂತಳಗ.
ಹ್ಮ್ ಹ್ಮ್ ಓಹೋ, ಏನು ಸಂಘ ಇದೇ ಮಾತಲ್ಲ?
ಹೌದಾ? ಹಾ ಇದ ಮಾತ.
ಸಂಘ ಪರಸ್ಪರ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡಿ ಸಂಘ ನಮ್ಮನ್ನು ನೀನು ಕರೆಯುವುದು ಛಲವಲ್ಲ.
ಹಾ ಹಾ ಚಂದಾಗಿ ಹೇಳು.
ಸಂಘ ಹೇಳ್ತೇನೆ ಕೇಳು.
ಗಪ್ಪ.
ಸಂಗ ಹೇಳುತ್ತೇನೆ ಕೇಳು. ಹಾ ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತಿ, ಅಲ್ಲೋ ಸಂಗ ನಿನ್ನ ರೀತಿ ಎಂತ ಮಾತನಾಡತಿ, ಸರದ ನಿಲ್ಲದ ಭರತಿ ಮೈಯ ಮೋಟ. ಸಂಗ ಕೇಳು.
ಅಲ್ಲೋ ಸಂಗ ನಿನ್ನ ರೀತಿ ಎಂತ ಮಾತನಾಡದೆ, ಅಲ್ಲೋ ಸಂಗ ನಿನ್ನ ರೀತಿ ಎಂತ ಮಾತನಾಡದೆ, ತರಬೇಕೆಲ್ಲದ ಬರತೆ ಮಯ ಮೂಟ.
ಕಂಟೋಳ ಬಾಲರನ ತರಬಿ ಕೇಳುವುದಲ್ಲ, ಗಂಡೋಳ ಬಾಲರನ ತರಬಿ ಕೇಳುವುದಲ್ಲ, ಆದರ ಮಾಡವಳಲ್ಲ ಸರಿಯೋದೋರ. ಸಂಗ ಕೇಳು.
ಗಂಡುಳ ಬಾಲರನ ತರಬಿ ಕೇಳುವುದಲ್ಲ, ಗಂಡುಳ ಬಾಲರನ ತರಬಿ ಕೇಳುವುದಲ್ಲ, ಆದರ ಮಾಡವಳಲ್ಲ ಸರಿಯೇ ದೂರ.
ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿಬಿಡಬೇಡ, ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ ಹರಿಬಿಡಬೇಡ, ಅವರಿವರ ಮಾತ ಕೇಳಿ ಹೇಳಬೇಡ.
ಹಗ ಹಚಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಹಗ ಹಚಿ ಜಗ್ಗಿ ಹಿಡಿಯೋ ಮನಸ ಹರಿ ಬಿಡಬೇಡ, ಅವರಿವರ ಮಾತು ಕೇಳಿ ಕೇಳಬೇಡ.
ಸಂಗ ಕೇಳು. ಸಂಸಾರ ಸಾಗರದಾಗ ಮಾಯದ ಬಾಜಾರ, ಸಂಸಾರ ಸಾಗರದಾಗ ಮಾಯದ ಬಾಜಾರ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಸಂಸಾರ ಸಾಗರದಾಗ ಮಾಯದ ಬಾಜಾರ, ಸಂಸಾರ ಸಾಗರದಾಗ ಮಾಯದ ಬಾಜಾರ, ಕವಿಯ ಪಾನ ಹೇಳತಾನೆ ಕವಿ ದೂರ.
ಹಾ ಸಂಗ ನೋಡು ಸಂಗ, ನಾನು ನೋಡಿದ್ರೆ ಗಂಡೊಳಗಲತಿ ಅತ್ತಿ ಮನೆ ಸೊಸಿ ತವ್ರ ಮನೆ ಹೆಣ್ಮಗಳು.
ಹಾ ಹಾ ಹಾ
ಸಂಗ ಪರಸ್ತ್ರೀ ಹೆಣ್ಮಕ್ಳ ಮೇಲೆ ಮನಸ್ಸು ಮಾಡೋದು ಛಲವಲ್ಲ. ಅದೆಲ್ಲ ಏನ್ ಮಾಡ್ತೀಯ? ಸುಮ್ಮನೆ ದೂರ ಸ್ಥಳದ ನಿಂತ ಮಾತನಾಡು.
ಏನು ಗಂಗಾ, ನೀ ಯಾವ ಪರಿಸ್ಥಿತಿ ಮಾಡಿಕೊಡುವಲ್ಲ.
ಹಾ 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 ಹಾ
ಕಡಿ ಕಾಲಕ್ಕ ದಪ್ಪ ನಮ್ಮ ಕರಿಯಪ್ಪ ಕಡಿ ಒಂದು ಕಟ್ಟಿಗೆ ಹೋಗಿ ತಂದ ನಿಮ್ಮ ಮನೆ ಮುಂದೆ ಕೂತ್ ಬಿಡ. ಅವ್ನು ಕಾಸು ಹೋತ.
ಏನ್ ದಪ್ಪ ಕಸವ?
ನಾ ಕಾಸುಲ್ಲ, ಅವ್ನು ಕಟ್ಟಿಗೆ ಹೋಗಿ ಕಾಸು ಕೂತು ಕೂತು ನಾನು ಗೊತ್ತ ಇವ ಕರಿಯಪ್ಪ.
ಹ್ಮ್
ಓಹೋ, ಈ ಸಂಘ ಎಟ್ಟು ಹುಡುಕಿ ಒಂದು ಕಾಣುತ್ತಿಲ್ಲ.
ಹಾ
ಸಂಘ ಅಲ್ಲಿ ಪಕ್ಷ ನೋಡು. ಮ್ಯಾಲ್ ಮ್ಯಾಲ್ ಮ್ಯಾಲ್.
ಅಲ್ಲಿ ಆಕೆ ಮಾಲ ಮಾಲ ಗಂಗಾ ಗಂಗಾ ಹೇಳೋ ಬಂದು ಹೇಳಿ ಗಂಗಾ ಗಂಗಾ ಬಲೆಯ ಬಡಿ ಹೆಗರ್ ಬಿಡಿ.
ಏನು ಗಂಗಣ್ಣ ಮೊಮ್ಮಗಣ, ಆಗ ಬರ್ತಾನೆ ಈಗ ಬರ್ತಾನೆ ಅಂತ ಹೇಳಿ ಚಂದ್ರ ಸಾಲ ನನ್ನ ಕುಂಡ್ರಿಸಿ ಗಂಗಾ ಗಂಗಾ ಅಂತ ಬಡಬಡ ಸತ್ತೋ ಕನಸು ಕಾಣತ್ತೋ ಗಂಗಣ್ಣ ಮೊಮ್ಮಗಣ.
ಗೆಳವನ್ ಹೇಳ್ತಾನೆ ಕೇಳು.
ಗೆಳೆಯ ಚಂದ ಹೇಳು.
ಹಾ ಹೇಳು ಸಂಜೆ.